Bengaluru Techie Atul Subhash ಆತ್ಮಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಡೇಟ್ಸ್ಗಳು ಬರ್ತಾ ಇದೆ. ಅತುಲ್ ಸಾವು ರಾಷ್ಟ್ರ ಮಟ್ಟದಲ್ಲಿ ಭಾರೀ ಸಂಚಲನಕ್ಕೆ ಕಾರಣವಾಗ್ತಾ ಇದೆ. ಸಾವಿನ ಬೆನ್ನಲ್ಲೇ ಅತುಲ್ ಆಪ್ತರು, ಸ್ನೇಹಿತರಿಂದ ಅಭಿಯಾನ ಆರಂಭ ಆಗಿದೆ. ಜಸ್ಟಿಸ್ ಫಾರ್ ಅತುಲ್ ಎನ್ನುವಂತ ಪೋಸ್ಟ್ ಅನ್ನ ಸ್ನೇಹಿತರು ಹಾಕ್ತಾ ಇದ್ದಾರೆ. ವರದಕ್ಷಿಣೆ ಕಿರುಕುಳ ಕೇಸ್ಗಳ ಬಗ್ಗೆ ಪರಿಶೀಲನೆ ಮಾಡಬೇಕು ಅನ್ನುವಂತ ಮನವಿಯನ್ನ ಮಾಡ್ತಾ ಇದ್ದಾರೆ. Bengaluru Techie Atul Subhash ಆತ್ಮಹತ್ಯೆ ನಂತರದಲ್ಲಿ ಇದೀಗ ಸ್ನೇಹಿತರು, ಕುಟುಂಬಸ್ಥರು ಅಭಿಯಾನದ ರೀತಿಯಾಗಿ ಹೋರಾಟಕ್ಕಿಳಿದಿದ್ದಾರೆ. ರಾಷ್ಟ್ರಮಟ್ಟದಲ್ಲಿ ಅತುಲ್ ಸಾವು ಸಂಚಲನ ಸೃಷ್ಟಿಸ್ತಾ ಇದೆ. ನೋಡಿ, ಜಸ್ಟಿಸ್ is due ಅವಾಗ್ಲೇ ಹೇಳದ್ನಲ್ಲ, ಇದು ಅವರ ಡೆತ್ ನೋಟ್ನಲ್ಲಿ ಇದ್ದಂತ ಒಂದು ಸಾಲು. ಜೊತೆಗೆ ಏನೇನಾಗಿತ್ತು ಅನ್ನೋದನ್ನು ಕೂಡ ಸವಿವರವಾಗಿ ಬರೆದಿದ್ದಾರೆ. ಕೋರ್ಟ್ ಕಚೇರಿಗಳಲ್ಲಿ ಆಗ್ತಾ ಇದ್ದಂತ ವಿಚಾರಣೆಗಳು, ಅದು ಯಾವ ರೀತಿಯಾಗಿ ಇವ್ರಿಗೆ ಇಂಪ್ಯಾಕ್ಟ್ ಆಯ್ತು, ಇವೆಲ್ಲವನ್ನ ಕೂಡ ಡೆತ್ ನೋಟ್ನಲ್ಲಿ ಬರೆದಿರುವಂತ ಕಾರಣ ಇದೀಗ ಪತ್ನಿ ಹಾಗೆ ಕುಟುಂಬಸ್ಥರಿಗೆ ವಿಚಾರಣೆಗೆ ಒಳಪಡಿಸೋದಕ್ಕೆ ಪೊಲೀಸರ ತಂಡ ಯುಪಿಗೆ ತೆರಳಿದೆ. ಮುಂದಿನ ವಿಚಾರಣೆ ಸಾಗುತ್ತೆ. ವರದಕ್ಷಿಣೆ ಕೇಸ್ಗಳೇನಿದಾವೆ ಇವುಗಳನ್ನ ಪರಿಶೀಲನೆ ಮಾಡಬೇಕು ಅನ್ನುವಂತ ಮನವಿಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಅಭಿಯಾನದ ರೀತಿಯಾಗಿ ನಡೀತಾ ಇದೆ. ಆಗ್ಲೇ ತೇಜಸ್ವಿ ಸೂರ್ಯ ಕೂಡ ಇದನ್ನೇ ಹೇಳ್ತಾ ಇದ್ರು, ಯಾವುದೋ ಒಂದು ಕಾನೂನು ದುರ್ಬಳಕೆ ಆಗೋ ರೀತಿ ಆಗ್ಬಾರ್ದು, ಒಬ್ಬ ಲೈಫ್ ಪಾರ್ಟ್ನರ್ ಇನ್ನೊಬ್ಬರನ್ನ ಹಣಿಯೋದಕ್ಕೆ ಕಾನೂನುಗಳು ಅದಕ್ಕೆ ದಾರಿಯನ್ನ ಮಾಡಿಕೊಡ್ಬಾರ್ದು ಅನ್ನುವಂಥ ರೀತಿಯಲ್ಲಿ ಅವರು ಮಾತನಾಡ್ತಾ ಇದ್ರು. ಇದೀಗ ಅತುಲ್ ಸ್ನೇಹಿತರು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಅನ್ನ ಮಾಡಿ ಅಭಿಯಾನದ ರೀತಿಯಾಗಿ ನಡೆಸ್ತಾ ಇದ್ದಾರೆ. ಜಸ್ಟಿಸ್ ಫಾರ್ ಅತುಲ್ ಅನ್ನುವಂಥ ಪೋಸ್ಟ್ಗಳು ಎಲ್ಲಾ ಕಡೆಯಲ್ಲೂ ಕೂಡ ಕಾಣಿಸ್ತಾ ಇದೆ. ವರದಕ್ಷಿಣೆ ಕಿರುಕುಳ ಅಂತ ಮಹಿಳೆಯರು ದಾಖಲಿಸುವಂತ ಕೇಸ್ಗಳ ಬಗ್ಗೆನೂ ಕೂಡ ಪರಿಶೀಲನೆ ಮಾಡಬೇಕು ಅನ್ನುವಂಥ ಕೂಗು ಕೂಡ ಹೇಳ್ತಾ ಇದೆ. ವರದಕ್ಷಿಣೆ ಕಾನೂನನ್ನ ದುರ್ಬಳಕೆ ಮಾಡಿಕೊಳ್ಳುವಂತ ಪ್ರವೃತ್ತಿ ಹೆಚ್ಚಾಗ್ತಾ ಇದೆ ಅಂತ ನಿನ್ನೆ ಸುಪ್ರೀಂ ಕೋರ್ಟ್ ಕಳವಳವನ್ನು ಕೂಡ ವ್ಯಕ್ತಪಡಿಸಿತ್ತು. ಸಾಕಷ್ಟು ಬಾರಿ ಈ ರೀತಿಯಾದಂತ ಏನು ಫೇಕ್ ಕೇಸ್ಗಳು ಬೀಳುತ್ತೆ. ಬಟ್ ಇಲ್ಲಿ ಅತುಲ್ ವಿಷಯವಾಗಿ ಏನಾಗಿದೆ, ನಿಜಕ್ಕೂ ಕೊಟ್ಟಿರುವಂತ ಕೇಸ್ ಏನಿದೆ ಅದು ಸುಳ್ಳ, ಯಾವ ರೀತಿಯಾಗಿ ಈತನ ಹೆಂಡತಿ ಮತ್ತು ಆತನ ಸಹೋದರ ಅಥವಾ ಪತ್ನಿಯ ತಾಯಿ ಏನ್ ಕಿರುಕುಳವನ್ನ ಕೊಡ್ತಾ ಇದ್ರು, ಇವ್ರುಗಳ ನಡುವೆ ಏನ್ ಮನಸ್ತಾಪ ಇತ್ತು, ಇವೆಲ್ಲವೂ ಕೂಡ ತನಿಖೆಯ ಹಂತದಲ್ಲಿ ಹೊರಬರುತ್ತೆ. ಅವ್ರುಗಳಿಗೆ ನೋಟಿಸ್ ಅನ್ನ ಕೊಡ್ಲಾಗುತ್ತೆ, ಅನಂತರದಲ್ಲಿ ವಿಚಾರಣೆಗೆ ಕರೀತಾರೆ. ಪೊಲೀಸರ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡಬೇಕಾಗುತ್ತೆ ಪತ್ನಿ ಹಾಗೆ ಪತ್ನಿಯ ಕುಟುಂಬಸ್ಥರು ಎಲ್ಲರೂ ಕೂಡ. ಇವರುಗಳ ದಾಂಪತ್ಯ ಜೀವನ ಎಷ್ಟು ವರ್ಷದ್ದು, ಇವುಗಳ ನಡುವೆ ಏನಾಗಿತ್ತು, ಇವೆಲ್ಲವೂ ಕೂಡ ತನಿಖೆಯ ನಂತರದಲ್ಲಿ ಹೊರಬೀಳಲಿದೆ.